ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಹೀರೆಕಾಯಿ ರೊಟ್ಟಿ ಮತ್ತು ಕಾಯಿ ಟೊಮೊಟೊ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ. ಸೊ ಮೊದಲಿಗೆ ನಾನು ಹೀರೆಕಾಯಿ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಎಷ್ಟು ತೆಳುವಾಗಿ ಬಂದಿದೆ ರೊಟ್ಟಿ ಅಂತ ಹೇಳಿ. ಸೊ ಈ ರೀತಿ ಮಾಡಿದ್ರೆ ಮಕ್ಕಳಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ಅವರು ಸಹ ಚಟ್ನಿ ಇಲ್ದಲೇ ಬೇಕಾದ್ರೆ ಹಾಗೇನೆ ರೊಟ್ಟಿ ತಿನ್ಕೋತಾರೆ. ಸೊ ಬೇಕಾಗಿರೋ ಸಾಮಗ್ರಿಗಳು ನೋಡಿ ರೊಟ್ಟಿ ಮಾಡೋದಕ್ಕೆ. ಸೊ ಅಕ್ಕಿ ಹಿಟ್ಟು ಮತ್ತು ತುರಿದಿಟ್ಕೊಂಡಿರೋ ಹೀರೆಕಾಯಿ ಮತ್ತು ಕೊಬ್ಬರಿ ತುರಿ ಮತ್ತು ಉಪ್ಪು, ಖಾರದ ಪುಡಿ, ಬೇಕು ಅಂದರೆ ಮೆಣಸಿನ್ಕಾಯಿ ಹಾಕ್ಕೋಬೋದು, ಕರಿಬೇವು, ಸೊ ಇಷ್ಟು ಜೀರಿಗೆ ಇಷ್ಟು ಹಾಕಿ ಮಾಡೋದು. ಮೊದಲಿಗೆ ನೋಡಿ, ಒಂದು ಪಾತ್ರೆಯಲ್ಲಿ ಅಕ್ಕಿ ಹಿಟ್ಟು, ಆಮೇಲೆ ಕೊಬ್ಬರಿ ತುರಿ, ಹೀರೆಕಾಯಿ ತುರಿ, ಉಪ್ಪು, ಖಾರದ ಹಿಟ್ಟು ಮತ್ತು ಕರಿಬೇವು ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ ಇಷ್ಟು ಹಾಕಿ ರೊಟ್ಟಿ ಹದ ಮಾಮೂಲಿ ಚಪಾತಿ ಥರ ಕಲಿಸ್ಕೊಬೇಕು. ನೀರು ಹಾಕಿ ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಸೊ ಮೆದುವಾಗಿ ಕಲಸ್ ಕಲಿಸ್ಕೊಬೇಕು. ಸೊ ನೋಡಿ, ಕಲಸಿದ್ಮೇಲೆ ಈ ರೀತಿ ಆಗುತ್ತೆ. ಇದನ್ನು ಒಂದು ಐದು ನಿಮಿಷಗಳ ಕಾಲ ಪ್ಲೇಟನ್ನು ಮುಚ್ಚಿ ಹಾಗೇ ಬಿಡಬೇಕು. ಯಾಕಂದರೆ ನಾದಿರ್ತೀವಲ್ಲ, ಅದೆಲ್ಲ ಸ್ವಲ್ಪ ಹೀರ್ಕೊಂಡು ಚೆನ್ನಾಗಿ ಹದನಾಗಿ ಬರುತ್ತೆ ರೊಟ್ಟಿ. ಹಾಗಾಗಿ ಸೊ ಐದು ನಿಮಿಷ ಆದಮೇಲೆ ಗ್ಯಾಸ್ ಹಚ್ಚಿ ತವ ಇಟ್ಟು ಆಮೇಲೆ ಕಲಿಸ್ಕೊಂಡಿರೋದನ್ನು ಒಂದು ಪೇಪರ್ ತೊಗೊಂಡು ಪೇಪರ್ ಮೇಲೆ ಸುಡಬೇಕು ರೊಟ್ಟಿನ. ಮಾಮೂಲಿ ರಾಗಿ ರೊಟ್ಟಿ ತೋರಿಸಿದ್ನಲ್ಲ, ಅದೇ ಥರ ಪೇಪರ್ ಮೇಲೆ ಅಕ್ಕಿ ರೊಟ್ಟಿನ ಸುಡಬೇಕು. ಸೊ ತೆಳುವಾಗಿ ಸುಟ್ಕೊಬೇಕು, ಆಗ ಸಾಫ್ಟಾಗಿ ತೆಳುವಾಗಿ ಬರುತ್ತೆ ರೊಟ್ಟಿ. ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಸೊ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಂಗಂದರೆ ಈ ರೊಟ್ಟಿ ರೊಟ್ಟಿ ದೋಸೆ ಈ ಥರದ್ದೆಲ್ಲ ಸ್ವಲ್ಪ ತುಂಬ ಇಷ್ಟ. ಹಾಗಾಗಿ ನಾನು ರೊಟ್ಟಿನ weekly one two times three times ಮಾಡಿಕೊಡ್ತಾ ಇರ್ತೀನಿ. ಸೊ ಈ ಥರ ವೆರೈಟಿ ವೆರೈಟಿ ಮಸಾಲೆ ರೊಟ್ಟಿಗಳು ಮಾಡಿದ್ರೆ ಅವ್ರ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನೋಡಿ, ಪೇಪರ್ ಮೇಲೆ ಸುಟ್ಟಿದಾದಮೇಲೆ ತವ ಮೇಲೆ ಹಾಕಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸೊ ನಿಮ್ಮ ರೊಟ್ಟಿ ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ರೊಟ್ಟಿ ಹೇಗೆ ಮಾಡೋದು ಅಂತ. ಸೊ ಇದಕ್ಕೆ ಕಾಯಿ ಟೊಮೊಟೊ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಒಂದು ತವಾ ಮೇಲೆ ಎಣ್ಣೆ ಸವರಿ ಹಚ್ಕೊಂಡಿರೋ ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಸೊ ಈರುಳ್ಳಿ ಗೋಲ್ಡನಿಶ್ ಕಲರ್ ಬರೋವರೆಗೂ ಚೆನ್ನಾಗಿ ಬಾಡಿಸ್ಬೇಕು.
ನೋಡಿ ಹೀಗೆ ಇಲ್ಲಿ ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ಆಮೇಲೆ ಚೆನ್ನಾಗಿ ಬಾಡಿಸ್ತಾ ಬಾಡಿಸ್ತಾ ಗೋಲ್ಡನಿಶ್ ಕಲರ್ ಬರುತ್ತೆ. ಸೊ ಗೋಲ್ಡನಿಶ್ ಕಲರ್ ಬಂದಿದ ತಕ್ಷಣ ಟೊಮೊಟೊ ಆ್ಯಡ್ ಮಾಡಿ. ನಾನಿಲ್ಲಿ ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಸೊ ಕಾಯಿ ಟೊಮೊಟೊ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಒಂದು ದ್ವಾರ್ಗಾಯಿ ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಪೂರ್ತಿ ಹಣ್ಣು ಆಗಿರಲ್ಲ, ಪೂರ್ತಿ ಕಾಯಿ ಇಲ್ಲ, ಆ ಥರ ಮೀಡಿಯಮ್ ಆ ಥರದ್ದು ಹಾಕ್ತಾಯಿದ್ದೀನಿ. ಸೊ ಅದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡಿದ್ದಾದಮೇಲೆ ಒಂದು ತಟ್ಟೆಲಿ ಹಾಕಿ ಆರಿಸಿ, ಸೊ ಆರಿಸಿ ಮಿಕ್ಸಿ ಜಾರಿಗೆ ಹಾಕ್ಕೊಬೇಕು. ಸೊ ಅದೇ ತವಕ್ಕೆ ಹುರ್ಕೊಂಡಿರ್ತೀವಲ್ಲ, ಅದೇ ತವದಲ್ಲಿ ಕರಿಬೇವು ಮತ್ತು ಒಂದು ಹಸಿ ಮೆಣಸಿನ್ಕಾಯಿ ಹಾಕ್ಕೊಬೇಕು. ಇಲ್ಲಿ ನೀವು ಹಸಿ ಮೆಣಸಿನ್ಕಾಯಿ ಹಾಕೋಕ್ಕಾಗಲಿಲ್ಲ ಅಂದರೆ ಒಣಗಿರೋ ಮೆಣಸಿನ್ಕಾಯಿನೇ ಹಾಕ್ಕೋಬೋದು. ಸೊ ನಾನು ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ರೀಸನ್ನಿಗೆ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಾನು ಮಗುಗೆ ಕೊಡ್ತೀನಿ. ಸೊ ಮಗುಗೆ ಕೊಡೋದ್ರಿಂದ ಖಾರ ತಿನ್ನಲ್ಲ ಅಂತ ಹೇಳಿ ಒಂದು ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಒಂದು ಎರಡು ಮೂರು ಹಾಕ್ಕೊಳ್ಳಿ. ಸೊ ನೋಡಿ ಈ ರೀತಿ ಕರಿಬೇವು ಸ್ವಲ್ಪ ಬಾಡಿಸಿದ್ದಾದಮೇಲೆ ಅದನ್ನು ಒಂದು ತಟ್ಟೆಲಿ ಹಾಕ್ಕೊಳ್ಳಿ. ಅದಾದಮೇಲೆ ನೋಡಿ ಸ್ವಲ್ಪ ಕಡಲೆ ಬೀಜ, ಉಪ್ಪು ರುಚಿಗೆ ತಕ್ಕಷ್ಟು, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಆರರಿಂದ ಏಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸೊ ಮೊದಲಿಗೆ ಮಿಕ್ಸಿ ಜಾರಿಗೆ ಕಡಲೆ ಬೀಜ ಹುರ್ದು ಆರಿಸಿ ಹಾಕ್ಕೊಂಡಿರೋ ಕಡಲೆ ಬೀಜ, ಬೆಳ್ಳುಳ್ಳಿ, ಹುಣಸೆಹಣ್ಣು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ ಕೊತ್ತಂಬರಿ ಸೊಪ್ಪು. ಅದಾದಮೇಲೆ ಇದು ಹುರ್ಕೊಂಡಿದ್ನಲ್ವ, ಸೊ ತವ ಮೇಲೆ ಅದು ಆನಿಯನ್ನು, ಟೊಮೊಟೊ, ಕರಿಬೇವು, ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸೊ ಮಿಕ್ಸಿ ಜಾರಲ್ಲಿ ಮಿಕ್ಸಿ ಆಡನ್ನ ಆಡ್ಕೊಳ್ಳಿ. ಇಲ್ಲಿ ಮಿಕ್ಸಿ ನಾನು ಆ್ಯಕ್ಚುಲಿ ತುಂಬ ನುಣ್ಣಗೆ ರುಬ್ಬಿದ್ದೀನಿ. ನೀವು ತರ್ತಿರಿಯಾಗಿ ರುಬ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ನಾನು ಸ್ವಲ್ಪ ನುಣ್ಣಗೆ ರುಬ್ಬಿದ್ದೀನಿ. ಇದಕ್ಕೆ ಈಗ ಲಾಸ್ಟಲ್ಲಿ ಒಗ್ಗರಣೆ ಕೊಟ್ಕೊಳ್ಳೋಣ. ಒಗ್ಗರಣೆಗೆ ಸೊ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದಿದ್ದಾದಮೇಲೆ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂತ ಅಂದಿದ್ಮೇಲೆ ಕರಿಬೇವು ಮತ್ತು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಸೊ ಒಗ್ಗರಣೆ ಕೊಟ್ಟರೆ ಚಟ್ನಿಗೆ ನಿಮ್ಮ ಚಟ್ನಿ ರೆಡಿ ಆಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಮಾಡೋದು. ಸೊ ಕಾಯಿ ಟೊಮೊಟೊ ಚಟ್ನಿ ಅಂತ ಹೇಳಿ ತುಂಬ ರುಚಿಯಾಗಿರುತ್ತೆ ಇದು. ಯಾವುದೇ ಥರ ರೊಟ್ಟಿ ದೋಸೆಗೆ ಬೇಕಾದ್ರೂ ತಿನ್ಕೋಬೋದು. ನಾನಿಲ್ಲಿ ಸೊ ಹೀರೆಕಾಯಿ ರೊಟ್ಟಿ ಜೊತೆ ಕಾಂಬಿನೇಷನ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.